ಸಿಎಂ ಕುರ್ಚಿ ಕದನ ಕ್ಲೈಮ್ಯಾಕ್ಸ್, ಡಿಕೆಗೆ ರಾಹುಲ್ ಗಾಂಧಿಯಿಂದ ಗುಡ್ ನ್ಯೂಸ್. 2-3 ದಿನಗಳಲ್ಲಿ ಡೆಲ್ಲಿಗೆ ಬರುವಂತೆ ಬುಲಾವ್. ಶೀಘ್ರದಲ್ಲೇ ರಾಹುಲ್ ಸಮ್ಮುಖದಲ್ಲಿ ಸಂಧಾನ, ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಎಂದ ಸಿಎಂ. ಸಂದೇಶ ಹೊತ್ತು ನಾಳೆ ಬೆಂಗಳೂರಿಗೆ ಖರ್ಗೆ. ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತರು ಶಾಕ್. ರಾಜಧಾನಿ ಸೇರಿ 10 ಜಿಲ್ಲೆಗಳಲ್ಲಿ ರೇಡ್. ಆಫೀಸರ್ಸ್ ನಿವಾಸದಲ್ಲಿ ಚಿನ್ನಾಭರಣ ಹಣ ಪತ್ತೆ. ಐಎಎಸ್ ಅಧಿಕಾರಿಯ ಕಾರು ಅಪಘಾತ, ಮಹಂತೇಶ್ ಬೆಳಗಿ ಸೇರಿ ಮೂವರ ದುರ್ಮರಣ. ಬಾಗಲಕೋಟೆಯಿಂದ ಕಲಬುರಗಿಗೆ ಬರುವಾಗ ದುರಂತ. ಅಯೋಧ್ಯೆ ರಾಮ ಮಂದಿರದ ಮೇಲೆ ಧರ್ಮ ಧ್ವಜ. ಇದು ಬರೀ ಧ್ವಜ ಅಲ್ಲ, ಪುನರ್ಜಾಗರಣ ಧ್ವಜ. ಅಯೋಧ್ಯೆಯಲ್ಲಿ ಪ್ರಧಾನಿ ಮೋದಿ ಹೇಳಿಕೆ.